ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ Business News ಬಿಸ್ ನ್ಯೂಸ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಬಿಸ್ ನ್ಯೂಸ್ ಆರಂಭಕ್ಕೂ ಮುನ್ನ ಒಂದು ವಿಶೇಷ ಮನವಿ ನಮ್ಮ ಬಿಸ್ ನ್ಯೂಸ್ ವೀಕ್ಷಕರಲ್ಲಿ. ಸ್ನೇಹಿತರೆ, ನಾವು ಬಿಸ್ ನ್ಯೂಸನ್ನು ಆರಂಭ ಮಾಡಿದಾಗಲೂ ಕೂಡ ಹೇಳಿದ್ವಿ, ಇದಕ್ಕೆ ವೀಕ್ಷಕರ ರೆಸ್ಪಾನ್ಸನ್ನು ನೋಡಿಕೊಂಡು ನಾವು ಇದನ್ನು ಕಂಟಿನ್ಯೂ ಮಾಡೋದ್ರ ಬಗ್ಗೆ ನಿರ್ಧಾರ ಮಾಡ್ತೀವಿ ಅಂತ. ಅದಾದ ಬಳಿಕ ನಾವು ಮಧ್ಯದಲ್ಲಿ ಒಂದ್ಸಲಿ ಇನ್ನೊಂದು ಆಲೋಚನೆಯನ್ನು ಕೂಡ ಚರ್ಚೆ ಮಾಡಿದ್ವಿ. ಇದನ್ನು ಫುಲ್ ನ್ಯೂಸ್ನೊಂದಿಗೆ ಮರ್ಜ್ ಮಾಡೋ ವಿಚಾರವನ್ನು ಕೂಡ ನಾವು ಚರ್ಚೆ ಮಾಡಿದ್ವಿ. ಯಾಕಂದರೆ ಇದೊಂದು ಅತ್ಯುತ್ತಮವಾದ ಸಬ್ಜೆಕ್ಟ್. ಆ್ಯಕ್ಚುಲಿ Business News ಕನ್ನಡದಲ್ಲಿ ತುಂಬ ಕಮ್ಮಿ ಇದೆ, ಆ ರೀತಿ ಆಪ್ಷನ್ಸ್ ಇಲ್ಲ. ಜೊತೆಗೆ ಅದು ತಿಳ್ಕೊಳ್ಳೇಬೇಕಾಗಿರುವಂಥ ವಿಚಾರ. ಯಾವ್ಯಾವುದೋ ಕಾಲಹರಣದ ರೀಲ್ಸ್ ಇತ್ಯಾದಿಗಳ ಜೊತೆಗೆ ಇದು ಅತ್ಯಂತ ಎಸೆನ್ಷಿಯಲ್. ಆ್ಯಕ್ಚುಲಿ ಏನಾಗ್ತಿದೆ ಆರ್ಥಿಕತೆಯಲ್ಲಿ, ದೇಶದಲ್ಲಿ ಏನಾಗ್ತಿದೆ ಎಲ್ಲ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ನಮ್ಮ ಮಸ್ತ್ಮಗಾದ ಬುದ್ಧಿವಂತ ವೀಕ್ಷಕರಿಗೆ ಇದನ್ನು ಕೂಡ ತಲುಪಿಸಬೇಕು ಅನ್ನೋ ಪ್ರಯತ್ನ ನಾವು ಆರಂಭ ಮಾಡಿದ್ವಿ. ಆದರೆ ನಾವು ಇದನ್ನು ಎವ್ರಿಡೇ ಮಾಡ್ತಾ ಹೋಗಬೇಕು, ಅದಕ್ಕೆ ಬರಹಗಾರರು ಬರಿಬೇಕು, ಎಡಿಟರ್ಸ್ ಅದನ್ನು ಎಡಿಟ್ ಮಾಡಬೇಕು, ಅದನ್ನು ರೆಕಾರ್ಡ್ ಮಾಡಬೇಕು ಅನ್ನೋದೆಲ್ಲ ಬಂದಾಗ ಅದಕ್ಕೆ ಉತ್ತಮವಾದ ವ್ಯೂವರ್ಶಿಪ್ ಇದ್ದರೆ ಮಾತ್ರ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನಾವು ಇದನ್ನು ಡಿಸ್ಕಸ್ ಮಾಡಿದ್ವಿ. ಇದನ್ನು ಫುಲ್ ನ್ಯೂಸ್ ಜೊತೆಗೆ ಮರ್ಜ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀವಿ ನಾವು. ಯಾಕಂದರೆ ಆ್ಯಾವರೇಜ್ ವ್ಯೂವರ್ಶಿಪ್ ಅಷ್ಟೊಂದು ತೃಪ್ತಿದಾಯಕವಾಗಿಲ್ಲ ಈ ಪರ್ಟಿಕ್ಯುಲರ್ ಸಬ್ಜೆಕ್ಟ್ಗೆ ಅಂತ. ಆಸಕ್ತಿ ಇರೋ ಕೆಲವೇ ಕೆಲವರು ಇದನ್ನು ನೋಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ. ಬಟ್ ಪ್ರತ್ಯೇಕವಾಗಿ ಇರಲಿ ಅನ್ನುವಂತಹ ಒಂದು ಆಗ್ರಹ ಒಂದಷ್ಟು ಪ್ರೀತಿಯ ವೀಕ್ಷಕರಿಂದ ಬಂತು. ಸ್ನೇಹಿತರಲ್ಲಿ ಕೆಲವರು ಸಜೆಸ್ಟ್ ಮಾಡಿದ್ರು ಇದನ್ನು ಗೋಲ್ಡ್ ಮೆಂಬರ್ಶಿಪ್ಗೆ ಮೂವ್ ಮಾಡಿ, ಆಗ ನಾವು ಅದಕ್ಕೆ ಗೋಲ್ಡ್ ಮೆಂಬರ್ಸ್ ಆಗಿ ನೋಡ್ತೀವಿ, ನಮಗಿದು ತುಂಬ ಮುಖ್ಯವಾಗಿರೋ ಬುಲೆಟಿನ್ ಅಂತ ತುಂಬ ಜನ ಆ ರೀತಿ ಸಲಹೆಯನ್ನು ಕೂಡ ಕೊಟ್ಟರು. ನಾವು ಅದ್ರ ಬಗ್ಗೆ ಸೀರಿಯಸ್ ಆಗಿ ಥಿಂಕ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಈ ಬಿಸ್ನೆಸ್ಸನ್ನು ಗೋಲ್ಡ್ ಮೆಂಬರ್ಶಿಪ್ಗೆ ಮೂವ್ ಮಾಡುವ ಕೆಲಸವನ್ನು ಮಾಡ್ತೀವಿ ಸ್ನೇಹಿತರೆ. ಆಗ ಏನಾಗುತ್ತೆ ಅಂದರೆ, ಗೋಲ್ಡ್ ಮೆಂಬರ್ಶಿಪ್ ತಗೊಂಡವರಿಗೆ ಆ ಬೇಸಿಕ್ ಪ್ರೈಸಿಂದ ಆರಂಭ ಆಗಿ ಯಾವ್ದು ತಗೊಂಡ್ರೂ ಕೂಡ ಅವರಿಗೆ ಬಿಸ್ನೆಸ್ ಜೊತೆಗೆ ಉಳಿದೆಲ್ಲ ಗೋಲ್ಡ್ ಮೆಂಬರ್ಶಿಪ್ನ ಫೀಚರ್ಸ್ ಸಿಗುತ್ತೆ. ನಮ್ಮ ಫ್ರೀ ಸ್ಪೀಚ್ ಪಾಡ್ಕ್ಯಾಸ್ಟ್ ಆಗಿರ್ಬೋದು, ಇತಿಹಾಸ ದರ್ಶನ ಸರಣಿ ಆಗಿರ್ಬೋದು, ಅದೆಲ್ಲ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್, ಮ್ಯಾಗ್ಝಿನ್ ಸ್ಟೈಲ್ನ ಪ್ರೋಗ್ರಾಮ್ ಆಗಿರುವಂತಹ ಕರೆಂಟ್ ಪವರ್, ಅದು ಹದಿನೈದು ದಿನಕ್ಕೊಂದು ಬರುತ್ತೆ. ಅದು ಕೂಡ ಎಕ್ಸ್ಕ್ಲೂಸಿವ್ಲಿ ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಇರುತ್ತೆ. ಅದರ ಜೊತೆಗೆ ಈಗ ಬಿಸ್ನೆಸ್ ಕೂಡ ಆ್ಯಡ್ ಆಗುತ್ತೆ. ಆಗ ನಾವು ಗೋಲ್ಡ್ ಮೆಂಬರ್ಸ್ಗೂ ಕೂಡ ಎಕ್ಸ್ಟ್ರಾ ವ್ಯಾಲ್ಯೂವನ್ನು ಕೊಟ್ಟ ಹಾಗೂ ಕೂಡ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳನ್ನು ನಾವು ಅದಕ್ಕೆ ಆ್ಯಡ್ ಮಾಡ್ತಾ ಹೋಗುವ ಪ್ರಯತ್ನವನ್ನು ಕೂಡ ನಡೆಸ್ತಾ ಇದ್ದೀವಿ. ಹಾಗಾಗಿ ನಮ್ಮ ಪ್ರೀತಿಯ ಬಿಸ್ನೆಸ್ ವೀಕ್ಷಕರಲ್ಲಿ ನಮ್ಮ ಮನವಿ, ಯಾರಿಗೆಲ್ಲ ಸಾಧ್ಯ ಇದೆ ತಿಂಗಳಿಗೆ ನೂರ ಐವತ್ತೊಂಬತ್ತು ರೂಪಾಯಿ ಖರ್ಚು ಮಾಡೋದು ದೊಡ್ಡ ವಿಚಾರ ಅಂತ ಯಾರಿಗೆಲ್ಲ ಅನ್ಸಲ್ಲ, ಅವರು ದಯವಿಟ್ಟು ಗೋಲ್ಡ್ ಮೆಂಬರ್ಶಿಪ್ಪನ್ನು ತಗೊಳ್ಳಿ. ಇನ್ನು ಮುಂದೆ ಈ business news biz news gold ಮೆಂಬರ್ಸ್ಗೆ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಆಕ್ಸೆಸ್ ಸಿಗುತ್ತೆ.
ಅಲ್ಲೂ ಕೂಡ ನೋಡ್ತೀವಿ, ಒಂದಷ್ಟು ತಿಂಗಳುಗಳ ಕಾಲ ನಾವು ನೋಡ್ತೀವಿ. ಸೂಕ್ತ ಪ್ರಮಾಣದ ವೀಕ್ಷಕರು ಅಲ್ಲಿ ಆಸಕ್ತಿ ತೋರಿಸಿದ್ರೆ ನಾವು ಕಂಟಿನ್ಯೂ ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಆ ಮಂತ್ನ ಆ ಸೈಕಲ್ ಎಂಡ್ ಆಗೋ ತನಕ ಇಟ್ಕೊಂಡು ಆಮೇಲೆ ನಾವು ಬಿಸ್ನೆಸ್ಸನ್ನು ಕ್ಲೋಸ್ ಮಾಡ್ತೀವಿ. ಉಳಿದ ಗೋಲ್ಡ್ ಮೆಂಬರ್ಶಿಪ್ನ ಬೆನಿಫಿಟ್ಸ್ ಹಾಗೆ ಮುಂದುವರಿಯುತ್ತೆ. ಸೊ ಯಾರಿಗೆಲ್ಲ ಆಸಕ್ತಿ ಇದೆ, ವಿಡಿಯೋ ಕೆಳಗೆ ಕಾಣಿಸ್ತಿರುವಂಥ ಜಾಯಿನ್ ಆಪ್ಷನ್ ಮೂಲಕ ಜಾಯಿನ್ ಬಟನ್ ಕಾಣಿಸ್ತಾ ಇರುತ್ತೆ, ಅಥವಾ ಹೋಮ್ ಪೇಜಿಗೆ ಹೋದ್ರೂ ಸಿಗುತ್ತೆ. ಅದರ ಮೂಲಕ ಎಮ್ ಎಮ್ ಗೋಲ್ಡ್ ಮೆಂಬರ್ಶಿಪ್ಪನ್ನು ತಗೊಳ್ಳಿ ಅನ್ನೋದು ನಿಮ್ಮಲ್ಲಿ ನಮ್ಮ ಮನವಿ. ಇದರಿಂದ ನೀವು ಉತ್ತಮ ಪತ್ರಿಕೋದ್ಯಮಕ್ಕೆ ಬೆಂಬಲ ಕೊಟ್ಟ ಹಾಗೂ ಕೂಡ ಆಗತ್ತೆ. ಎರಡು ಸಾವಿರದ ನಲವತ್ತಕ್ಕೆ Reliance Industries ಮಾರುಕಟ್ಟೆ ಬಂಡವಾಳ ಒಂದು ಟ್ರಿಲಿಯನ್ ಡಾಲರ್ ಆಗುತ್ತಾ? ಸ್ನೇಹಿತರೆ, ಆಗತ್ತೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. C N B C T V eighteen ತನ್ನ ಡೇಟಾ ಅನಾಲಿಸಿಸ್ನಲ್ಲಿ ಇದನ್ನ ಪ್ರಿಡಿಕ್ಟ್ ಮಾಡಿದೆ. Reliance Industries ಲಿಮಿಟೆಡ್ ಅಥವಾ ಆರ್ ಐ ಎಲ್ ಆದಾಯ, ಲಾಭ ಹಾಗೂ ಮಾರುಕಟ್ಟೆ ಬಂಡವಾಳದಲ್ಲಿ ಲೀಡಿಂಗ್ ಕಂಪನಿಯಾಗಿದೆ. ಇದರಿಂದ ಒನ್ ಟ್ರಿಲಿಯನ್ ಗಡಿ ಮುಟ್ಟೋ ಕಂಪನಿಗಳ ಪೈಕಿ ಮುಂಚೂಣಿಯಲ್ಲಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಆರ್ ಐ ಎಲ್ನ ರೆವೆನ್ಯೂ ಎಂಟು ಪಾಯಿಂಟ್ ಮೂರು ಪರ್ಸೆಂಟ್ನ ರೇಟ್ನಲ್ಲಿ ಬೆಳವಣಿಗೆಯಾಗಿದೆ. ಅಂದಹಾಗೆ ಪ್ರಪಂಚದಲ್ಲಿ ಒನ್ ಟ್ರಿಲಿಯನ್ ಡಾಲರ್ ಮಾರುಕಟ್ಟೆ ಬಂಡವಾಳ ಹೊಂದಿರುವುದು ಕೇವಲ ಏಳು ಕಂಪನಿಗಳು. ಅವು Microsoft, Apple, Saudi Aramco, Nvidia, Google, Amazon ಮತ್ತು ಮೆಟಾ. ಸದ್ಯ ಆರ್ ಐ ಎಲ್ ಇನ್ನೂರ ಐವತ್ತು ಬಿಲಿಯನ್ ಡಾಲರ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಜೊತೆಗೆ ನಲವತ್ತೆಂಟನೇ ಪ್ಲೇಸ್ನಲ್ಲಿದೆ. ಇದು ಭಾರತದ ಜಿ ಡಿ ಪಿಯ ಸುಮಾರು ಆರರಿಂದ ಏಳು ಪರ್ಸೆಂಟ್ನಷ್ಟು. ಭಾರತದ ಫಾರೆಕ್ಸ್ ರಿಸರ್ವ್ ಅಥವಾ ವಿದೇಶಿ ವಿನಿಮಯ ಮೀಸಲು ನಿಧಿ ಫೆಬ್ರವರಿ ಒಂಬತ್ತರ ವಾರಾಂತ್ಯದ ಡೇಟಾ ಪ್ರಕಾರ ಐದು ಪಾಯಿಂಟ್ ಎರಡು ನಾಲ್ಕು ಸೊನ್ನೆ ಬಿಲಿಯನ್ ಡಾಲರ್ನಷ್ಟು ಕಮ್ಮಿಯಾಗಿದೆ. ಆ ಮೂಲಕ ಈ ನಿಧಿ ಆರುನೂರ ಹದಿನೇಳು ಬಿಲಿಯನ್ ಡಾಲರ್ಗೆ ರೀಚ್ ಆಗಿದೆ ಅಂತ ಆರ್ ಬಿ ಐ ಹೇಳಿದೆ. ಫಾರೆಕ್ಸ್ ರಿಸರ್ವ್ಗೆ ಹೆಚ್ಚಿನ ಕೊಡುಗೆ ಕೊಡೋ ಫಾರಿನ್ ಕರೆನ್ಸಿ ಅಸೆಟ್ಸ್ ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಏಳು ಬಿಲಿಯನ್ ಡಾಲರ್ನಷ್ಟು ಕಮ್ಮಿಯಾಗಿದೆ. ಚಿನ್ನದ ನಿಧಿ ಅಥವಾ ಗೋಲ್ಡ್ ರಿಸರ್ವ್ಸ್ ಮುನ್ನೂರ ಐವತ್ತು ಮಿಲಿಯನ್ ಡಾಲರ್ನಷ್ಟು ಇಳಿದು ನಲವತ್ತೇಳು ಪಾಯಿಂಟ್ ಏಳು ಮೂರು ಒಂಬತ್ತು ಬಿಲಿಯನ್ಗೆ ತಲುಪಿದೆ. ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕ್ಯಾಲೆಂಡರ್ ಇಯರ್ನಲ್ಲಿ ಫಾರೆಕ್ಸ್ ರಿಸರ್ವ್ ಐವತ್ತೆಂಟು ಬಿಲಿಯನ್ ಡಾಲರ್ನಷ್ಟು ಹೆಚ್ಚಾಗಿತ್ತು. ಅಂದಹಾಗೆ ಭಾರತದ ಫಾರೆಕ್ಸ್ ರಿಸರ್ವ್ನಲ್ಲಿ ಅಮೆರಿಕನ್ ಡಾಲರ್, ಯೂರೋ, ಜಪಾನ್ನ ಯೆನ್ ಹಾಗೂ ಪೌಂಡ್ ಸ್ಟರ್ಲಿಂಗ್ಗಳಿವೆ. ಆದರೆ ದೊಡ್ಡ ಪಾಲಿರೋದು ಅಮೆರಿಕನ್ ಡಾಲರ್ದೇ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಭಾರತದ I T ಸೆಕ್ಟರ್ನ ಬೆಳವಣಿಗೆ ಆಮೆಗತಿಯಲ್ಲಿ ಸಾಗಿದೆ ಅನ್ನೋ ವರದಿ ಬಂದಿದೆ. ನ್ಯಾಸ್ಕಾಮ್ ಸಂಸ್ಥೆಯ ವರದಿ ಪ್ರಕಾರ ಈ ವರ್ಷ ಭಾರತದ I T ಸೇವೆಗಳ ರಫ್ತು ಮೌಲ್ಯ ಕೇವಲ ಮೂರು ಪಾಯಿಂಟ್ ಮೂರು ಮೂರರಷ್ಟು ಬೆಳೆಯುತ್ತೆ. ಸೊ ಇದು I T ಸೆಕ್ಟರ್ಗೆ ಕೆಟ್ಟ ವರ್ಷ ಅಂತಾನೆ ಹೇಳ್ಬೋದು. ಈ ವರ್ಷ ಇದುವರೆಗೆ ಭಾರತ ನೂರ ತೊಂಬತ್ತೊಂಬತ್ತು ಬಿಲಿಯನ್ ಡಾಲರ್ ಮೌಲ್ಯದ I T ಸೇವೆಗಳನ್ನು ರಫ್ತು ಮಾಡಿದೆ. ಇದು ಕಳೆದ ವರ್ಷದ ಬೆಳವಣಿಗೆಯ ಮೂರನೇ ಒಂದಕ್ಕಿಂತಲೂ ಕಮ್ಮಿ. ಕಳೆದ ವರ್ಷ I T ರಫ್ತಿನ ಬೆಳವಣಿಗೆ ದರ ಹನ್ನೊಂದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇತ್ತು.
ಈ ಬೆಳವಣಿಗೆ ದರ ಮುಂದಿನ ವರ್ಷ ಮೂರು ಪಾಯಿಂಟ್ ಎಂಟು ಪರ್ಸೆಂಟ್ ಇರುತ್ತೆ. ಭಾರತದ ಟೆಕ್ ಸೆಕ್ಟರ್ ಇನ್ನೂರ ಐವತ್ನಾಲ್ಕು ಬಿಲಿಯನ್ ಡಾಲರ್ಗೆ ತಲುಪುತ್ತೆ ಅಂತ ಮಾಸ್ಕಾಮ್ ಹೇಳಿದೆ. ರಕ್ಷಣಾ ಸಚಿವಾಲಯ ಕೋಲ್ಕತ್ತಾ ಮೂಲದ ತಿತಘರ್ ರೈಲ್ವೆ ಸಿಸ್ಟಮ್ಸ್ ಲಿಮಿಟೆಡ್ಗೆ ಭರ್ಜರಿ ಆರ್ಡರ್ ನೀಡಿದೆ. ಸುಮಾರು ಇನ್ನೂರ ಐವತ್ತು ಸ್ಪೆಷಲ್ ವ್ಯಾಗನ್ಗಳನ್ನು ಸಪ್ಲೈ ಮಾಡೋಕೆ ಆರ್ಡರ್ ಕೊಟ್ಟಿದೆ. ಈ ಆರ್ಡರ್ನ ವ್ಯಾಲ್ಯೂ ಸುಮಾರು ನೂರ ಎಪ್ಪತ್ತು ಕೋಟಿ ರೂಪಾಯಿ ಅಂತ TRSL ಹೇಳಿದೆ. ಇದರ ಬೆನ್ನಲ್ಲೇ TRSL ಷೇರು ಮೌಲ್ಯದಲ್ಲಿ ಪಾಯಿಂಟ್ ಫೈವ್ ತ್ರೀ ಪರ್ಸೆಂಟ್ ಹೆಚ್ಚಾಗಿ ಒಂಬೈನೂರ ಐವತ್ಮೂರು ರೂಪಾಯಿಗೆ ರೀಚ್ ಆಗಿದೆ. ಕಳೆದ ಆರು ತಿಂಗಳಲ್ಲಿ ಇದರ ಶೇರ್ ವ್ಯಾಲ್ಯೂ ನೂರ ನಾಲ್ಕು ಪರ್ಸೆಂಟ್ ಜಾಸ್ತಿಯಾಗಿದೆ, ಡಬಲ್ ಆಗಿದೆ. Go First ಏರ್ಲೈನ್ಸ್ ಖರೀದಿಗಾಗಿ ಬಿಡ್ ಮಾಡೋಕೆ Spice Jet C M D Ajay Singh ಹಾಗೂ Ease My Trip ಸಂಸ್ಥಾಪಕ ನಿಶಾಂತ್ ಪಿಟ್ಟಿ ಕೈ ಜೋಡಿಸಿದ್ದಾರೆ. ಸ್ಪೈಸ್ ಜೆಟ್ ಜೊತೆಗೆ Ease My Trip ಒಡೆತನದ Busy Bee Airways ಬಿಡ್ಡಿಂಗ್ನಲ್ಲಿ ಪಾಲ್ಗೊಳ್ಳಲಿದೆ. Go First ಏರ್ಲೈನ್ಸ್ ತನ್ನ ವಿಮಾನಗಳ ಎಂಜಿನ್ ಸಮಸ್ಯೆಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ಮೂರನೇ ತಾರೀಕು ಕಾರ್ಯಾಚರಣೆ ಸ್ಟಾಪ್ ಮಾಡಿದರು. ಇದೀಗ ತನ್ನ ಆಪರೇಷನ್ಸನ್ನು ಎಕ್ಸ್ಪ್ಯಾಂಡ್ ಮಾಡೋ ಕಡೆಗೆ ಎದುರು ನೋಡ್ತಾ ಇರೋ Ease My Trip ಸಂಸ್ಥೆ ಈ ಡೀಲ್ಗೆ ಮುಂದಾಗಿದೆ. ಈ ಅನೌನ್ಸ್ಮೆಂಟ್ ಬೆನ್ನಲ್ಲೇ ಈಸ್ ಮೈ ಟ್ರಿಪ್ನ ಈಸಿ ಟ್ರಿಪ್ ಪ್ಲಾನರ್ಸ್ ಲಿಮಿಟೆಡ್ ಷೇರುಗಳ ಬೆಲೆಯಲ್ಲಿ ಒಂದು ಪರ್ಸೆಂಟ್ ಜಂಪ್ ಆಗಿ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಸೊನ್ನೆ ರೂಪಾಯಿಗೆ ರೀಚ್ ಆಗಿದೆ. ವಾಹನ ತಯಾರಕ ಕಂಪನಿ ಬಜಾಜ್ ಆಟೋ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಬೈ ಬ್ಯಾಕ್ ಮಾಡೋಕೆ ಮುಂದಾಗಿದೆ. ಫೆಬ್ರವರಿ ಇಪ್ಪತ್ತೊಂಬತ್ತಕ್ಕೆ ರೆಕಾರ್ಡ್ ಡೇಟನ್ನು ಫಿಕ್ಸ್ ಮಾಡಿದೆ. ಈ ಅವಧಿಯಲ್ಲಿ ಬೈಬ್ಯಾಕ್ನಲ್ಲಿ ಪಾಲ್ಗೊಳ್ಳೋಕೆ ಎಲಿಜಿಬಲ್ ಷೇರುದಾರರನ್ನ ಕಂಪನಿ ಸೆಲೆಕ್ಟ್ ಮಾಡುತ್ತೆ. ಜನವರಿ ಅಂತ್ಯದಲ್ಲಿ ಕಂಪನಿ ಪ್ರತಿ ಷೇರಿಗೆ ಹತ್ತು ಸಾವಿರದಂತೆ ಸುಮಾರು ನಲವತ್ತು ಲಕ್ಷ ಷೇರುಗಳ ಮರು ಖರೀದಿ ಪ್ರಪೋಸಲ್ ಅನ್ನು ಅಪ್ರೂವ್ ಮಾಡಿತ್ತು. ಇದೀಗ ರೆಕಾರ್ಡ್ ಡೇಟ್ ಫಿಕ್ಸ್ ಮಾಡಿದೆ. ಶುಕ್ರವಾರದ ಟ್ರೇಡಿಂಗ್ ಅಂತ್ಯಕ್ಕೆ ಬಜಾಜ್ ಆಟೋ ಷೇರುಗಳ ಮೌಲ್ಯ ಎರಡು ಪಾಯಿಂಟ್ ಒಂಬತ್ತೊಂದು ಪರ್ಸೆಂಟ್ ಜಂಪ್ ಆಗಿ ಎಂಟು ಸಾವಿರದ ಮುನ್ನೂರ ಐವತ್ತೇಳಕ್ಕೆ ರೀಚ್ ಆಗಿತ್ತು. Pharma company doctor Reddy Switzerland ಮೂಲದ ನೋವಾಟಿಸ್ ಎಜಿ ಒಡೆತನದ ಭಾರತೀಯ ಕಂಪನಿ ನೋವಾಟಿಸ್ ಇಂಡಿಯಾವನ್ನ ಖರೀದಿ ಮಾಡೋಕೆ ಪ್ಲಾನ್ ಮಾಡಿದೆ. ನೋವಾಟಿಸ್ ಇಂಡಿಯಾದ ಎಪ್ಪತ್ತು ಪಾಯಿಂಟ್ ಆರು ಎಂಟು ಪರ್ಸೆಂಟ್ ಶೇರ್ ಹೊಂದಿರೋ ನೋವಾಟಿಸ್ ಎಜಿ ಸದ್ಯಕ್ಕೆ ನಾವು ನಮ್ಮ ಷೇರುಗಳ ಅಸೆಸ್ಮೆಂಟ್ ಪ್ರಕ್ರಿಯೆ ನಡೆಸ್ತಾ ಇದ್ದೀವಿ, ಕಂಪನಿಯನ್ನು ಮಾರಾಟ ಮಾಡೋ ನಿರ್ಧಾರ ಏನು ಫೈನಲ್ ಆಗಿಲ್ಲ ಅಂತ ಹೇಳಿದ್ದಾರೆ. ಈ ವಿಚಾರ ಮುನ್ನೆಲೆಗೆ ಬಂದ ಮೇಲೆ ಡಾಕ್ಟರ್ ರೆಡ್ಡಿಸ್ ಶೇರ್ ವ್ಯಾಲ್ಯೂ ಒಂದು ಪಾಯಿಂಟ್ ಸೊನ್ನೆ ಮೂರು ಪರ್ಸೆಂಟ್ ಜಾಸ್ತಿಯಾಗಿ ಆರು ಸಾವಿರದ ಮುನ್ನೂರ ಹದಿನೇಳು ರೂಪಾಯಿಗೆ ತಲುಪಿದೆ. ಎರಡು ಸಾವಿರದ ಇಪ್ಪತ್ಮೂರರ ವಾಹನ ಮಾರಾಟ ಸಂಖ್ಯೆಗಳ ವರದಿ ರಿಲೀಸ್ ಆಗಿದೆ. Society of Indian Automobile Manufacturers ಈ ವರದಿಯನ್ನು ಬಿಡುಗಡೆ ಮಾಡಿದೆ. ಇದರಲ್ಲಿ ಉತ್ತರ ಪ್ರದೇಶ ಪ್ಯಾಸೆಂಜರ್ ಹಾಗೂ ಕಮರ್ಷಿಯಲ್ ವಾಹನಗಳ ಎಂಟು ಲಕ್ಷದ ಇಪ್ಪತ್ತೆರಡು ಸಾವಿರದ ನಾನ್ನೂರ ಎಪ್ಪತ್ತೆರಡು ಲಕ್ಷ ಯೂನಿಟ್ ಮಾರಾಟ ಮಾಡಿ ಮೊದಲ ಸ್ಥಾನದಲ್ಲಿದೆ. ನಂತರ ಮಹಾರಾಷ್ಟ್ರ ಆರು ಲಕ್ಷದ ಎಂಬತ್ತೆಂಟು ಸಾವಿರದ ನೂರ ತೊಂಬತ್ತೆರಡು ಯೂನಿಟ್ ವಾಹನಗಳನ್ನು ಮಾರಾಟ ಮಾಡಿ ಎರಡನೇ ಸ್ಥಾನದಲ್ಲಿದೆ. ಗುಜರಾತ್, ತಮಿಳುನಾಡು ಆ ನಂತರದ ಸ್ಥಾನಗಳಲ್ಲಿವೆ. ಟೂ ವೀಲರ್, ತ್ರೀ ವೀಲರ್ ಸೇರಿ ಎಲ್ಲ ಸೆಗ್ಮೆಂಟ್ಗಳ ವಾಹನಗಳ ಮಾರಾಟದಲ್ಲಿ ಯುಪಿ, ಮಹಾರಾಷ್ಟ್ರಗಳು ಡಾಮಿನೇಟ್ ಮಾಡಿವೆ. ಪ್ಯಾಸೆಂಜರ್ ಹಾಗೂ ಕಮರ್ಷಿಯಲ್ ವಾಹನಗಳ ಲಿಸ್ಟ್ನಲ್ಲಿ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. Non banking financial company N B F C Manappuram Finance Limited Asirvad micro ಫಿನಾನ್ಸ್ನ I P ಒಗೆ ಸಂಬಂಧಪಟ್ಟ ಹಾಗೆ ಸೆಬಿಗೆ ಅಡೆಂಡಮ್ ಸಲ್ಲಿಸಿದೆ. ಅಂದರೆ ಕೆಲ ದಾಖಲೆಗಳನ್ನು ಸಲ್ಲಿಸಿದೆ. ಆಶೀರ್ವಾದ್ ಮೈಕ್ರೋ ಫಿನಾನ್ಸ್ ಮಣಪ್ಪುರಂ ಒಡೆತನದ ಕಂಪನಿ. ಕಳೆದ ಅಕ್ಟೋಬರ್ನಲ್ಲಿ ಈ ಕಂಪನಿ ಸಾವಿರದ ಐನೂರು ಕೋಟಿ ಮೌಲ್ಯದ I P O issue ಮಾಡೋಕೆ ಅರ್ಜಿ ಹಾಕಿತ್ತು. ಆದರೆ ಸೆಬಿ ಜನವರಿ ಹತ್ತನೇ ತಾರೀಕು ಈ I P ಒವನ್ನು ಹೋಲ್ಡ್ ಮಾಡಿತ್ತು. ಇದೀಗ ಇದಕ್ಕೆ ಸಂಬಂಧಪಟ್ಟ ಕೆಲ ದಾಖಲೆಗಳನ್ನು ಮಣಪ್ಪುರಂ ಫಿನಾನ್ಸ್ ಲಿಮಿಟೆಡ್ ಸೆಬಿಗೆ ಸಲ್ಲಿಸಿದೆ. ಅಮೆಜಾನ್ ಇಂಡಿಯಾ ತನ್ನ ವಾರ್ಷಿಕ ಆಪರೇಷನಲ್ ಪ್ಲಾನಿಂಗ್ ರಿವ್ಯೂ ಭಾಗವಾಗಿ ಹಲವಾರು ಕ್ರಮಗಳನ್ನು ತಗೊಳ್ತಾ ಇದೆ. ಇತ್ತೀಚೆಗಷ್ಟೇ ತನ್ನ ಫುಡ್ ಡೆಲಿವರಿ ಸರ್ವಿಸ್, ಎಡುಟೆಕ್ ಪ್ಲಾಟ್ಫಾರ್ಮ್ಗಳಿಗೆ ಎಳ್ಳು ನೀರು ಬಿಟ್ಟಿತ್ತು. ಇದೀಗ ತನ್ನ ಕೆಲ ಡಿಸ್ಟ್ರಿಬ್ಯೂಷನ್ ಯೂನಿಟ್ಗಳನ್ನು ಕ್ಲೋಸ್ ಮಾಡೋಕೆ ಮುಂದಾಗಿದೆ. ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ ಸುತ್ತಮುತ್ತಲ ಕೆಲ ಡಿಸ್ಟ್ರಿಬ್ಯೂಷನ್ ಯೂನಿಟ್ಗಳನ್ನು ಕ್ಲೋಸ್ ಮಾಡೋದಾಗಿ ಕಂಪನಿ ಹೇಳಿದೆ. ಜೊತೆಗೆ ಬಹಳಷ್ಟು ಸಂಖ್ಯೆಯಲ್ಲಿ ತನ್ನ ನೌಕರರನ್ನ ಲೇ ಆಫ್ ಮಾಡೋದಾಗಿ ಹೇಳಿದೆ. ಏನೋ ಮಾರ್ಕೆಟ್ನ ವೀಕ್ಲಿ ರಿಪೋರ್ಟ್ ನೋಡೋದಾದ್ರೆ ಈ ವಾರ ದಲಾಲ್ ಸ್ಟ್ರೀಟ್ನ ಗೂಳಿಗಳು ಬೆಂಚ್ ಮಾರ್ಕ್ ಇಂಡೆಕ್ಸ್ಗಳಾದ sensex ಹಾಗೂ nifty ಗಳನ್ನು ಒಂದು ಪರ್ಸೆಂಟ್ ಪುಷ್ ಮಾಡಿವೆ. nifty ಗೆ ಈ ವಾರ ಇನ್ನೂರ ಐವತ್ತೆಂಟು ಪಾಯಿಂಟ್ ಎರಡು ಪಾಯಿಂಟ್ಸ್ ಬಂದಿದ್ರೆ sensex ಎಂಟುನೂರ ಮೂವತ್ತೊಂದು ಪಾಯಿಂಟ್ ಒಂದು ಐದು ಪಾಯಿಂಟ್ ಜಂಪ್ ಮಾಡಿದೆ. ಅಂದರೆ ಕ್ರಮವಾಗಿ ಒಂದು ಪಾಯಿಂಟ್ ಒಂದು ಎಂಟು ಪರ್ಸೆಂಟ್ ಹಾಗೂ ಒಂದು ಪಾಯಿಂಟ್ ಒಂದು ಆರು ಪರ್ಸೆಂಟ್ ಜಾಸ್ತಿ ಆಗಿದೆ. ಸೆಕ್ಟರ್ ವೈಸ್ ನೋಡೋದಾದರೆ B S E auto index ಐದು percent, oil and gas index ಮೂರು ಪರ್ಸೆಂಟ್, ಎನರ್ಜಿ ಇಂಡೆಕ್ಸ್ ಮೂರು ಪರ್ಸೆಂಟ್ ಜಾಸ್ತಿ ಆಗಿವೆ. ಆದರೆ ಬಿ ಎಸ್ ಇನ telecom, F M C G ಹಾಗೂ ಮೆಟಲ್ ಇಂಡೆಕ್ಸ್ಗಳು ಪಾಯಿಂಟ್ ಫೈವ್ ಪರ್ಸೆಂಟ್ ಇಳಿದಿವೆ. ಈ ವಾರ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಅಂದರೆ ಎಫ್ ಐ ಐಸ್ ಆರು ಸಾವಿರದ ಇನ್ನೂರ ಮೂವತ್ತೇಳು ಕೋಟಿಯ ಈಕ್ವಿಟಿಗಳನ್ನು ಮಾರಿದ್ದಾರೆ. ದೇಸಿ ಹೂಡಿಕೆದಾರರು ಅಂದರೆ ಡಿ ಐ ಐಗಳು ಎಂಟು ಸಾವಿರದ ಏಳ್ನೂರ ಮೂವತ್ತೊಂದು ಕೋಟಿಯ ಈಕ್ವಿಟಿಗಳನ್ನು ಮಾರಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Business News ಬಿಸ್ ನ್ಯೂಸ್. ಸ್ನೇಹಿತರೆ, ಗೋಲ್ಡ್ ಮೆಂಬರ್ಸ್ ಆಗಿ ಜಾಯಿನ್ ಆಗೋಕೆ ಆಸಕ್ತಿ ಇರೋರಿಗೆ ವಿಡಿಯೋ ಕೆಳಗಡೆ ಮತ್ತು ಹೋಮ್ ಪೇಜ್ನಲ್ಲೂ ಕೂಡ ಜಾಯಿನ್ ಅಂತ ಒಂದು ಬಟನ್ ಕಾಣುತ್ತೆ, ಅದರ ಮೇಲೆ ಕ್ಲಿಕ್ ಆಗೋ ಮೂಲಕ ನೀವು ಆಗಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.